ಇದುವರೆಗೂ ಕೂಡ ಆಡಿದಂಥ ಒಂದಿಷ್ಟು ಆಟಗಳೇನಿತ್ತು, ಸೊ ಎಲ್ಲವೂ ಕೂಡ ಒಂದಿಷ್ಟು ಆ, ಬೆಳವಣಿಗೆ ಇಲ್ಲಿ ಎಲ್ಲವೂ ಕೂಡ ಒಂದಿಷ್ಟು ಕಾಣಿಸ್ತಾ ಇತ್ತು. Gilli Nata ಎಡವಿದ್ದಲ್ಲಿ ಮೈನಸ್ ಪಾಯಿಂಟ್ ಏನು ಹಾಗಾದ್ರೆ ರಕ್ಷಿತಾ ಮತ್ತು ಕಾವ್ಯನಿಂದಾನೇ ಗಿಲ್ಲಿಗೆ ಮೈನಸ್ ಆಯ್ತಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಸೊ ಯಾಕಂದ್ರೆ ಇವರಿಬ್ಬರ ಒಂದಿಷ್ಟು ಕಾರಣನ ಹಾಗಾದ್ರೆ ಓ ಗಿಲ್ಲಿಗೆ ಒಂದಿಷ್ಟು ಓವರ್ ಕಾನ್ಫಿಡೆನ್ಸ್ ನಿಂದಾಗಿ Gilli Nata ಒಂದಿಷ್ಟು ಮೈನಸ್ ಆಗ್ತಾ ಇದೆಯಾ, ಎಲ್ಲಿ ಎಡವುತ್ತಾ ಇದ್ದಾನ, ಗಿಲ್ಲಿಗೆ ಕಾಮಿಡಿನೇ ಒಂದಿಷ್ಟು ಮುಳುವಾಯ್ತಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ನೋಡಿ, ಫಿಸಿಕಲ್ ಟಾಸ್ಕ್ಗಳಿಗೆ ಹೆದರಿದ್ನ Gilli Nata ಹಾಗಾದ್ರೆ ಆಡೋ ಗೇಮ್ನ ಕರೆಕ್ಟ್ ಆಗಿ ಆಡಿದ್ರೆ ಈ ಪರಿಸ್ಥಿತಿ ಬರ್ತಿತ್ತಾ? ಗಿಲ್ಲಿ ಸಿಲ್ಲಿಯಾಗಿದ್ದು ಎಷ್ಟು ವಾರಗಳಿಂದ, ಗಿಲ್ಲಿಯ ಮೊದಲ ವರ್ಚಸ್ಸು ಈಗ ಕಮ್ಮಿ ಆಯ್ತಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ. ಯಾಕಂದ್ರೆ ಈಗ ಗಿಲ್ಲಿಯ ಒಂದಿಷ್ಟು ಮೈನಸ್ ಅಂತ ಗಮನಿಸ್ತಾ ಹೋದ್ರೆ, ಎಡವಿದ್ದೆಲ್ಲಿ ಅಂತ ನಾವು ಹೋ ನೋಡ್ತಾ ಹೋದ್ರೆ ಒಂದಿಷ್ಟು ಈ ಫ್ರೆಂಡ್ಶಿಪ್ ವಿಚಾರ ಆಗಿರ್ಬೋದು, Gilli Natana ಒಂದಿಷ್ಟು ಈ ಟೊಂಕು ಮಾತುಗಳಿಂದ ಆಗಿರ್ಬೋದು, ಬೇರೆಯವ್ರನ್ನ ಒಂದಿಷ್ಟು ಇಲ್ಲ ಕಾಮಿಡಿ ಮಾಡೋ ವಿಚಾರದಲ್ಲಿ ಒಂದಿಷ್ಟು ವೈಯಕ್ತಿಕವಾಗಿ ಎಳೆದಿದ್ದಾಗಿರ್ಬೋದು, ಇವೆಲ್ಲವೂ ಕೂಡ ಗಮನಿಸ್ತಾ ಹೋದ್ರೆ ಸಹಜವಾಗಿ ಇಲ್ಲಿ Gilli Nata ಒಂದಿಷ್ಟು ಮೈನಸ್ ಪಾಯಿಂಟ್ಗಳು ಎದ್ದು ಕಾಣಿಸುತ್ತೆ. Gilli Nata ಎಡವಿದ್ದು ಎಲ್ಲಿ ಅಂತಂದ್ರೆ ಮೊದಲನೇ ವಾರದಿಂದ ನಾವು ಕೂಡ ಅವರು ಎಡವಿದ್ದು, ಬಟ್ ಎಲ್ಲಿಯೂ ಕೂಡ ಕಾಣಿಸ್ಕೊಳ್ಳಿಲ್ಲ. ನೋಡಿ, Gilli Nata ಧ್ರುವಂತ್ ಅವರ ವಿಚಾರ ಆಗಿರ್ಬೋದು, ರಘು ಅವರ ವಿಚಾರ ಆಗಿರ್ಬೋದು, ಕಾವ್ಯ ಅವರ ವಿಚಾರ ಆಗಿರ್ಬೋದು, ರಕ್ಷಿತಾ ಅವರ ವಿಚಾರ ಆಗಿರ್ಬೋದು, ಅಶ್ವಿನಿ ಗೌಡ ಅವರ ವಿಚಾರ ಆಗಿರ್ಬೋದು, ಸಹಜವಾಗಿ ಒಂದಿಷ್ಟು ಕಾಮಿಡಿ ಮಾಡುವಂಥ ಕೆಲಸವನ್ನ ಯಾವಾಗಲೂ ಕೂಡ ಮಾಡ್ತಾ ಇದ್ರು, ಈಗಲೂ ಕೂಡ ಮಾಡ್ತಾ ಇದ್ದಾರೆ, ಮುಂದೂ ಕೂಡ ಮಾಡ್ತಾರೆ. Don't worry. ಯಾಕೆ ಅಂತಂದರೆ ಅವರು ಕಾಮಿಡಿಯಿಂದಾನೇ ಬಂದಿದ್ದು, ಕಾಮಿಡಿ ಮಾಡಲೇಬೇಕಾಗಿರುವಂಥದ್ದು. ಅವರಿಲ್ಲ ಅಂತಂದರೆ ಒಂದಿಷ್ಟು ಕಾಮಿಡಿ ಇರ್ತಾನೆ ಇರಲಿಲ್ಲ ಸಹಜವಾಗಿ. ಬಿಗ್ ಬಾಸ್ ಮನೆಯಲ್ಲಿ ಹಾಗಾದರೆ ಗಿಲ್ಲಿ ಬಿಟ್ಟರೆ ಯಾರು ಕಾಮಿಡಿ ಮಾಡ್ತಾರೆ? ಎಲ್ಲರೂ ಕೂಡ ಸೀರಿಯಸ್ ಪೇಷೆಂಟ್ ಇದ್ದಂಗೆ ಇದ್ದಾರೆ, ಎಲ್ಲರೂ ಕೂಡ ಸೀರಿಯಸ್ಸೇ ಇರೋದು, ಎಲ್ಲರೂ ಕೂಡ ಎಲ್ಲೂ ಕೂಡ ಕಾಮಿಡಿ ಅನ್ನೋದು ಎದ್ದು ಕಾಣಿಸಲ್ಲ. ಗಿಲ್ಲಿ ಬಿಟ್ಟರೆ ಒಂದಿಷ್ಟು ಕಾಮಿಡಿ ಎಲ್ಲಿದೆ ಹೇಳಿ ಎಲ್ಲಿ? ಸೊ ಹಾಗಾಗಿ ಒಂದು ಕಡೆ ಕಾಮಿಡಿ ಮಾಡುವಂಥ ಲೆಕ್ಕಾಚಾರದಲ್ಲೂ ಕೂಡ ಸುದೀಪ್ ಸರ್ ಕೂಡ ಭಾಳಷ್ಟು ಬಾರಿ ಹೇಳಿದ್ರು ಅವರಿಗೆ, ಗಿಲ್ಲಿ ಜಾಸ್ತಿ ಕಾಮಿಡಿ ಮಾಡೋಕೆ ಹೋಗಬೇಡಿ, ಅದನ್ನೇ ನಿಮಗೆ ಮುಳುವಾಗಬಹುದು ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಪ್ರತಿ ವಾರ ಬರ್ತಿದ್ರು, ಹೇಳ್ತಾ ಇದ್ರು, ಹೋಗ್ತಾ ಇದ್ರು. ಬಟ್ ಒಂದಿಷ್ಟು ಬದಲಾವಣೆ ಕೂಡ ಮಾಡ್ಕೊಂಡಿದ್ರು. ಯಾರ ಬಗ್ಗೆಯೂ ಕೂಡ ಮಾತಾಡಬಾರ್ದು ಬಿಡುಗರು, ಸುಮ್ಮನೆ ಮಾತಾಡಿದ್ರೆ ಎಲ್ಲಿ ಸುಮ್ಮ ಸುಮ್ಮನೆ ನಮ್ಮ ಮೇಲೇನೆ ಬಂದುಬಿಡ್ತಾರೆ, ಅಲ್ಲಿ ಮಾತಾಡಿದ್ರು ತಪ್ಪು, ಮಾತಾಡಲಿಲ್ಲ ಅಂತಂದ್ರು ತಪ್ಪು ಅನ್ನುವಂಥ ಲೆಕ್ಕಾಚಾರದಲ್ಲಿ. ಬಟ್ ಇಲ್ಲಿ ಗಿಲ್ಲಿಗೆ ಒಂದು ರೀತಿಯಾಗಿ ಗಮನಿಸ್ತಾ ಹೋದರೆ ರಕ್ಷಿತಾ ಮತ್ತು ಕಾವ್ಯನಿಂದಾನೇ ಒಂದಿಷ್ಟು ಗಿಲ್ಲಿಗೆ ಮೈನಸ್ ಆಯ್ತಾ ಅನ್ನುವಂಥ ಪ್ರಶ್ನೆ ಯಾಕೆ ಮೂಡ್ತಾ ಇದೆ ಅಂತಂದರೆ, ಅವರ ತಂಡವನ್ನು ಬಿಟ್ಟು ಹೊರತುಪಡಿಸಿದ್ರೆ ಎಲ್ಲೂ ಕೂಡ ಗಿಲ್ಲಿ ಒಂದಿಷ್ಟು ಕಾಣಿಸ್ಕೊಳ್ಳೋದು ಒಂದಿಷ್ಟು ಡೌಟು. ಯಾಕೆಂದರೆ ಅವರಿಬ್ಬರನ್ನ ಮಾತಾಡ್ಸೋದಾಗಿರ್ಬೋದು, ಒಂದಿಷ್ಟು ರಘು ಅವರು ಬಂದರು, ರಘು ಅವರ ಜೊತೆ ಇದ್ದರು, ಅದ್ರ ಜೊತೆಗೆ ಮೊದಲು ಯಾರ್ಯಾರು ಬಂದಿದ್ರು ಅವರ ಜೊತೆ ಒಂದಿಷ್ಟು ಇರುವಂಥ ಕೆಲಸ ಮಾಡ್ತಾಯಿದ್ರು ಒಂದಿಷ್ಟು. ಆದರೆ ಇಲ್ಲಿ ಫ್ರೆಂಡ್ಶಿಪ್, ಸಹಜವಾಗಿ ಫ್ರೆಂಡ್ಶಿಪ್ ಇರಬೇಕು ರೀ ಬಿಗ್ ಬಾಸ್ ಮನೆಯಲ್ಲಿ ಅಂತಂದಾಗ ಫ್ರೆಂಡ್ಶಿಪ್ ಇರಬೇಕು. ಆದರೆ ಅದು ತಕ್ಕ ಮಟ್ಟಿಗೆ ಮಾತ್ರ ಇರಬೇಕು. ತಮ್ಮ ಗೇಮಿಗೆ ಅದು ಮುಳುವಾಗಬಾರ್ದು. ನಾವು ಆಡ್ತಾ ಇರುವಂಥ ಗೇಮು ಅಂತಂದಾಗ ಗೊತ್ತಿದ್ರೂ ಕೂಡ ಅಲ್ಲಿ ಬಂದವರು ಯಾರೂ ಕೂಡ ಕಪ್ಪು ಗೆಲ್ಲೋದಕ್ಕೆ ಎಲ್ಲರೂ ಕೂಡ ಬಂದಿದ್ದು. ಎಲ್ಲಪ್ಪ ಇಲ್ಲ ನೀನು ಕಪ್ಪು ಗೆದ್ದು ಬಿಡು, ನಾವೆಲ್ಲ ನೀನು ಹಿಂದೆ ಇರ್ತೀವಿ ಅಂತ ಯಾರಾದರೂ ಹೇಳ್ತಾರೆ? ಯಾರೂ ಕೂಡ ಹೇಳೋದಿಲ್ಲ. ಸೊ ಹಾಗಿರಬೇಕಾದಂಥ ಸಂದರ್ಭದಲ್ಲಿ ಕಪ್ಪು ಗೆಲ್ಲೋಕೆ ಬಂದಂಥ ಸಂದರ್ಭದಲ್ಲಿ ಈ ಸ್ನೇಹ ಅನ್ನುವಂಥದ್ದಾಗಿರ್ಬೋದು, ಅದರ ಜೊತೆಗೆ ಈ ಒಲವು ಅನ್ನುವಂಥದ್ದಾಗಿರ್ಬೋದು, ಅತಿ ಜಾಸ್ತಿಯಾಗಿ ಒಂದಿಷ್ಟು ಕಾಣಿಸ್ಕೊಳ್ಳುವಂಥ ಕೆಲಸ ಆಗ್ತಾ ಇತ್ತು. ರಕ್ಷಿತಾ ಅವರನ್ನು ಹೊರತುಪಡಿಸಿದ್ರೆ ಕಾವ್ಯ, ಕಾವ್ಯನ ಹೊರತುಪಡಿಸಿದ್ರೆ ರಕ್ಷಿತಾ, ಇವರ ಗುಂಪುಗಳಲ್ಲಿ ಕಾಣಿಸ್ಕೊಂಡಿರುವಂಥ ಗಿಲ್ಲಿಯನ್ನ ಒಂದಿಷ್ಟು ಇಲ್ಲೇ ಒಂದಿಷ್ಟು ಮೈನಸ್ ಪಾಯಿಂಟ್ ಆಗ್ಬಿಡ್ತಾ. ಯಾಕಂದರೆ ಹೊರಗಡೆ ಬನ್ನಿ, ಆರಾಮಾಗಿ ಫ್ರೆಂಡ್ಶಿಪ್ ಮಾಡಿ, ಸ್ನೇಹ ಮಾಡಿ, ಆರಾಮಾಗಿ ಓಡಾಡಿ, ಎಲ್ಲವೂ ಕೂಡ ಮಾಡಿ. ಬಟ್ ಬಿಗ್ ಬಾಸ್ ಮನೆಯಲ್ಲಿ, ಯಾಕಂದರೆ ಈ ಹಳೆ ಸೀಸನ್ಗಳಲ್ಲಿ ಗಮನಿಸ್ತಾ ಹೋದರೆ ಸಾಕಷ್ಟು ಜನ ಇದೇ ಸ್ನೇಹದಿಂದ ಹೊರಗಡೆ ಬಂದಿರುವಂಥದ್ದು ನೋಡಿದ್ದೀವಿ. ಆಡುವಂಥ ಕ್ಯಾಂಡಿಡೇಟ್ಗಳೇ ಒಂದಿಷ್ಟು ಹೊರಗಡೆ ಬಂದಿದ್ದಂತ ನಾವು ಗಮನಿಸಿದ್ವಿ. ಸೊ ಈ ಸ್ನೇಹ ಅನ್ನುವಂಥದ್ದಾಗಿರ್ಬೋದು, ಬೇರೆ ರೀತಿಯಾದಂಥ ಒಲವು ಆಗಿರ್ಬೋದು, ಅದೆಲ್ಲವೂ ಕೂಡ ಏನಾಗ್ಬಿಡುತ್ತೆ ಬಿಗ್ ಬಾಸ್ ಮನೆಯಲ್ಲಿ ಒಂದಿಷ್ಟು ಜನರಿಗೆ ಕ್ಯೂರಿಯಾಸಿಟಿ, ಹೌದಪ್ಪ ತುಂಬ ಚೆನ್ನಾಗಿದೆ, ಖುಷಿ ಆಗುತ್ತೆ. ಬಟ್ ಸಾಕಷ್ಟು ಜನರಿಗೆ ಅದು ಇಷ್ಟ ಆಗೋದಿಲ್ಲ. ಯಾರಿಗೂ ಕೂಡ ಆ ರೀತಿಯಾದಂಥ ಇಷ್ಟಗಳಾಗಿಲ್ಲ. ಯಾಕಂತಂದರೆ ಭಾಳಷ್ಟು ಜನ ಇತಿಹಾಸ ಇದೆ, ಯಾಕಂದರೆ ಬಿಗ್ ಬಾಸ್ ಮನೆಯಲ್ಲಿ ಹೋಗಿ ಬಂದವ್ರದ್ದು. ಸೊ ಹಾಗಾಗಿ ಇಲ್ಲಿ ಗಿಲ್ಲಿಗೆ ಎಲ್ಲ ಕಡೆ ಮೈನಸ್ ಆಗ್ತಾ ಇರುವಂಥದ್ದು ಹೀಗಾಗಿ. ಸೊ ಇಲ್ಲ, ನಾನು ಫ್ರೆಂಡ್ಶಿಪ್ ಮಾಡಲೇಬೇಕು, ನಾನು ಇರಲೇಬೇಕು, ನಾನು ಕೂಡ ಇವರನ್ನು ಗೆಲ್ಲಿಸಲೇಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಇದ್ದರೆ ಸಾಕಷ್ಟು ಬೇರೆ ರೀತಿಯಾದಂಥ ಕಪ್ಪು ಗೆಲ್ಲೋದು ಸಿಕ್ಕಾಪಟ್ಟೆ ಡೌಟ್ ಅನ್ನಿಸ್ತು. ಸೊ ಹಾಗಾಗಿ ಸೊ ಮತ್ತೊಂದು ಕಡೆ ಏನಾಗ್ಬಿಡ್ತು ಅಂತಂದರೆ ಗಿಲ್ಲಿದು ಓವರ್ ಕಾನ್ಫಿಡೆನ್ಸ್ ಜಾಸ್ತಿ ಆಗೋಗ್ಬಿಡ್ತಾ ಅಂತ. ಸೊ ನಾನು ಗೆದ್ದೇ ಗೆಲ್ತೀನಿ, ಪ್ರತಿ ವಾರ ಕೂಡ ಜನ ನನ್ನನ್ನು ಉಳಿಸ್ಕೊಳ್ತಾ ಇದ್ದಾರೆ ಅಂತಂದಾಗ ಹೊರಗಡೆ ನನ್ನ ಮಾರ್ಕೆಟ್ ತುಂಬ ಚೆನ್ನಾಗಿ ನಡೀತಾ ಇದೆ, ಸೊ ಇದನ್ನೇ ನಾನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇದ್ದರೆ ಅದು ಓವರ್ ಕಾನ್ಫಿಡೆನ್ಸ್ ತುಂಬ ಜಾಸ್ತಿ ಆಗೋಗ್ಬಿಡ್ತು. ಸೊ ಹಾಗಾಗಿ ಗಿಲ್ಲಿಯ ಓವರ್ ಕಾನ್ಫಿಡೆನ್ಸ್ನಿಂದ Gilli Nata ಒಂದಿಷ್ಟು ಮೈನಸ್ ಆಗ್ತಾ ಇದ್ದಾನ. ನಾನೇ ಕಪ್ ಗೆಲ್ಲೋದು, ಸ್ವಯಂ ಘೋಷಿತ ವಿನ್ನರ್ ಅಂತ ಅನ್ಕೊಂಡಿರೋ ಕಾರಣದಿಂದಾಗಿ ಎಲ್ಲಿ ಕಾನ್ಫಿಡೆನ್ಸ್ ಲೆವೆಲ್ ಹೈ ಆಗಿಬಿಟ್ಟು ಒಂದು ಕಡೆ ಮೈನಸ್ ಆಗ್ತಾ ಇದೆಯಾ ಅನ್ನುವಂಥದ್ದು ನೋಡಿ. ಮತ್ತೊಂದು ಕಡೆ ಈ ಕಾಮಿಡಿ ವಿಚಾರ ಸಹಜವಾಗಿ ಯಾವಾಗ ತಾನು ಹೇಳಿದೆ ನಾನು, ಈ ಕಾಮಿಡಿ ಅನ್ನುವಂಥದ್ದು ಭಾಳಷ್ಟು ರೀತಿಯಾದಂಥ ಪ್ರಶ್ನೆಗಳನ್ನು ಮೂಡ್ತಾ ಇದೆ. ಇನ್ನು ಈ ಫಿಸಿಕಲ್ ಟಾಸ್ಕ್ ಅಂತ ಬಂದಾಗ ಒಂದಿಷ್ಟು ಗಿಲ್ಲಿ ಹಿಂಜರಿಯೋದನ್ನು ಗಮನಿಸಿದ್ವಿ. ಯಾಕಂದರೆ ಇಷ್ಟು ವಾರಗಳಲ್ಲಿ ಯಾವುದಾದ್ರೂ ಒಂದು ಫಿಸಿಕಲ್ ಟಾಸ್ಕ್ ಬಂತು ಅಂತಂದಾಗ ಸಹಜವಾಗಿ ಹಿಂದೆ ಸರಿಯೋದನ್ನು ನೋಡಿದ್ವಿ. ಆದರೆ ಇದೇ ಬೇರೆ ಮೇ ಮೈಂಡ್ ಗೇಮ್ ಏನಾದರೂ ಬಂತು.